ಏನಪ್ಪಾ ಈ ಮೇಷ್ಟ್ರು ಪಾಠ ಮಾಡೋದೇ ಅರ್ಥ ಆಗುದಿಲ್ಲ, ಅವ್ರ ಪಾಠ ಮಾಡೋದು ಅವ್ರಿಗೆ ಅರ್ಥ ಆಗಲ್ಲ, ಇಲ್ಲಿ ನನಗ್ ಬೇರೆ ಹೇಳ್ತಾರೆ.
ನಿನ್ಗೆಲ್ಲ ಅರ್ಥ ಆಯ್ತು ಅಂದ್ಯಾ?
ಮಗಳೇ, ಏನಾಯ್ತು?
ನೋಡಮ್ಮ ಮತ್ತೆ ಆ ಮೇಷ್ಟ್ರು ಎಷ್ಟ್ ಬುದ್ಧಿವಂತರು ಅಂತ.
ಅದಕ್ಕೆ ಅಮ್ಮ ಅವ್ರ ಮೇಷ್ಟ್ರು ಅಂತ ಕರೆಯೋದು. ಮಗಳೇ, ಇನ್ನು ಕೆಲವ್ರು ಇರ್ತಾರೆ, ಅನ್ನಕ್ ದಂಡ ಭೂಮಿಗ್ ಭಾರ, ನಿಮ್ಮ ಅಪ್ಪನಂತವ್ರು.
ಏನಿವಾಗ?
ಏನ್ರಿ ಇವಾಗ?
ಏನಿಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಆಗ ಬಂದಿದ್ದ.
ಆಯ್ತು. ನಾವೇ ಬುದ್ಧಿವಂತರು ಕಣ. ಅದೇನಾಯ್ತು ಅಂತ ಸ್ಕೂಲಲ್ಲಿ ಹೇಳು ಮಗಳೇ, ಏನಾಯ್ತು ಅಂತ.
ಏನಿಲ್ಲಪ್ಪ, ಮೇಷ್ಟ್ರಿಗ್ ಮಾತ್ರ ಸಬ್ಜೆಕ್ಟ್ ಒಂದಿರ್ತದೆ, ನನಗ್ ಮಾತ್ರ ಆ ಸಬ್ಜೆಕ್ಟ್ ನೀನೇ ಓದ್ಕಬಾ ಅಂತಾರೆ.
ಹ ಹ
ಇದ್ಯಾವ ನ್ಯಾಯಪ್ಪ?
ಹೌದಲ್ವಾ? ಈಗ ಯೋಚನೆ ಮಾಡ್ಬೇಕಾಗತ್ತೆ. ಏನ್ ಮಾಡೋದೀಗ?
ಈಗ ಅಂತದ್ ಏನಾಯ್ತು ಮಗಳೇ?
ಅಮ್ಮ, ಇದ್ ನಂಗೆ ಅರ್ಥ ಆಯ್ತಲ್ಲ, ಒಸಿ ಹೇಳ್ಕೊಡಮ್ಮ.
G O O G L E ಗುಲುಗುಲ.
G O O G L E ಗುಲುಗುಲ.
C A N A D A C ಆನಡ.
C A N A D A C ಆನಡ.
ಇಷ್ಟೇ ಮಗಳೇ.
ಇಷ್ಟೇನಾ? ನಾನೇನೋ ಅನ್ಕೋಬಿಟ್ಟಿದೆ. ಅಪ್ಪ, ಈ ಪ್ರಶ್ನೆಗೆ ಉತ್ತರ ಹೇಳಪ್ಪ.
ಹಾ ಹ್ಮ್ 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 ಹ್ಮ್
ಭೀಮನು ದುರ್ಯೋಧನನನ್ನು ಹೇಗೆ ಕೊಂದನು? 2 ಪುಟಕ್ಕೆ ಮೀರದಂತೆ ಉತ್ತರ ಬರೆಯಿರಿ.
ಓ, ಇಷ್ಟೇ ತಾನೇ? ಅಯ್ಯೋ ಮಗಳೇ, ಇದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯಾ? ಕೊಡಿಲಿ. ಹಾ, ಈಗ ಭೀಮನು ದುರ್ಯೋಧನನನ್ನು ಹೇಗೆ ಕೊಂದನು? ಎರಡು ಪುಟಕ್ಕೆ ಮೀರಿದಂತೆ ಉತ್ತರ ಬರೀಬೇಕು, ಅಷ್ಟೇ ತಾನೇ? ಅಯ್ಯೋ ದಡ್ಡ, ಇಲ್ಲಿ ನೋಡು, ಭೀಮನು ದುರ್ಯೋಧನನ್ನು ಗುದ್ದಿ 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 ಅನ್ನೋದನ್ನೇ ಎರಡು ಪುಟ ಬರೀ, ಲಾಸ್ಟಲ್ಲಿ ಹೀಗೆ ಕೊಂದನು. ಸರಿ ಅಲ್ವಾ? ಹೆಂಗೆ ನಾನು ಐಡಿಯಾ?
ಮಗಳೇ, ಇವಾಗಾದ್ರೂ ಗೊತ್ತಾಯ್ತಾ ನಿಮ್ಮ ಅಪ್ಪನ್ ತಲೆಲಿ ಬರೀ ಸಗಣಿನೇ ತುಂಬೈತೆ.
ಅದಕ್ಕೆ ಮತ್ತೆ ನೀನು ಅವಾಗ ಅವಾಗ ನಾನು ತಲೆ ತಿನ್ನೋದು.
ಅಲ್ಲ ಮಗಳೇ, ಮೇಷ್ಟ್ರು ಪಾಠ ಮಾಡ್ಬೇಕಾದ್ರೆ ಪಾಠದ ಕಡೆ ಗಮನ ಕೊಡ್ಬೇಕು ತಾನೇ ನೀನು? ಸರಿ, ಈಗಿನ ಮುಖ್ಯಮಂತ್ರಿ ಯಾರು?
ಗೊತ್ತಿಲ್ಲ.
ಕರ್ನಾಟಕ ರಾಜಧಾನಿ ಯಾವುದು?
ಗೊತ್ತಿಲ್ಲ.
ಸರಿ, ಇನ್ಮೇಲಾದ್ರೂ ಆ ಪಾಠದ ಕಡೆ ಗಮನ ಕೊಡು.
ಹ್ಞೂ ಸರಿ.
ಅಂದಾಗೆ ಅಮ್ಮ, ಈ ಸವಿತಾ ಆಂಟಿ, ಪಾರ್ವತಿ ಆಂಟಿ, ಪಕ್ಕದ ಮನೆ ಗೀತಾ ಆಂಟಿ ಇವರೆಲ್ಲ ನಿಂಗೆ ಗೊತ್ತಮ್ಮ?
ಗೊತ್ತಿಲ್ಲ, ಯಾಕೆ?
ಅಪ್ಪನ ಬಗ್ಗೆ ಸ್ವಲ್ಪ ಗಮನ ಕೊಡು.
ರೀ, ಏನಂದ್ರೆ ಸ್ವಲ್ಪ ಬರ್ತೀರಾ?
ಇಲ್ಲ, ಸ್ವಲ್ಪ ಅಡ್ಗೆ ಮೇಲೆ ಕೆಲಸ ಐತೆ, ಮುಗಿಸ್ಬಿಟ್ಟು ಬರ್ತೀನಿ ಇರು. ಬಂದೆ ಇರು, ಬಂದೆ ಇರು.
ಅಲ್ರಿ, ಅದ್ಕಿನ ಮುಖ್ಯವಾದ ಕೆಲ್ಸ ಇಲ್ಲ ಐತೆ, ಬಂದ್ರಿ.
ಏನ್ ಬಂಗಾರವಾ?
ಮಗಳೇ, ನಿಮ್ಮ ಅಪ್ಪನ ಬಗ್ಗೆ ಇನ್ನು ಏನ್ ಗೊತ್ತು ಹೇಳು ಚಿನ್ನ.
ಅಮ್ಮ, ಈ ಅಪ್ಸರೆಯವರು ಸ್ವರ್ಗದಲ್ಲಿ ತಾನೇ ಇರೋದು?
ಹೌದು ಪುಟ್ಟ, ಯಾಕೆ?
ಮತ್ತೆ ಪಕ್ಕದ ಮನೆ ಗೀತಾ ಆಂಟಿ ಇನ್ನೂ ಇಲ್ಲೇ ಇದ್ದಾರೆ.
ಆನಂದ್ ಸೌತಿ ಅಪ್ಸರಿ ಅಂತ ಯಾರು ಹೇಳ್ದವ್ರು?
ಮೊನ್ನೆ ಅಪ್ಪ ಗೀತಾ ಆಂಟಿನ ಅಪ್ಸರೆ ತರ ಅವ್ರೆ ಅಂತಿದ್ರು. ಯಾಕಮ್ಮ ಆಂಟಿ ಇನ್ನೂ ಸ್ವರ್ಗಕ್ಕೆ ಹೋಗ್ಲಿಲ್ಲ?
ಇವತ್ ಹೋಯ್ತಾಳೆ, ಜೊತೆಗ್ ನಿಮ್ಮ ಅಪ್ಪನೂ ಹೋಯ್ತಾನೆ, ಸ್ವರ್ಗಕ್ಕಲ್ಲ ನರ್ಕಕ್ಕೆ.
ಬೊಂಬೆ ಆಡ್ಸೋನು ಮೇಲಿದ್ರೆ ಕಡ್ಡಿ ಅಳ್ಳಾಡ್ಸೋಳು ನನ್ನ ಪಕ್ಕದಲ್ಲೇ ಅವಳಲ್ಲ. ಹೆಂಗ್ ತಂದಿಟ್ಬಿಟ್ಲು.
ರೀ,
ಓ, ಏನ್ ಬಂಗಾರವಾ?
ಸ್ವಲ್ಪ ಒಳಗಡೆ ಬರ್ತೀರಾ?
ಹ್ಞೂ, ನೀನ್ ನಡಿ ಚಿನ್ನು.
ನಾನೇನೋ ಮಾತಾಡ್ಬೇಕು, ಬಾಕ್ಲಾಕಿ. ಗೀತಾ, ಪಾರ್ವತಿ, ಸವಿತಾ ಯಾರು? ಅವ್ರಿಗೂ ನಿಮ್ಗೂ ಏನ್ ಸಂಬಂಧ? ಅರೆ.